ಬೇಸಿಗೆ ಹತ್ರ ಬರ್ತಾ ಇದೆ. ಈಗಲೇ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಬೇಸಿಗೆ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಅಭಾವ ಉಂಟಾಗಿ ಸಾಂಕ್ರಾಮಿಕ ರೋಗಗಳು, ಇನ್ನೂ ವಿವಿಧ ರೀತಿಯ ರೋಗಗಳು ಬಂದು ತಿಪಟೂರಿನ ಜನತೆ ತೀವ್ರ ಸಂಕಷ್ಟ ಎದುರಿಸಬೇಕಾಗುತ್ತೆ. ಅದರಿಂದ
ಇನ್ನು ಬೇಸಿಗೆ ಬಂದಿಲ್ಲ, ಪ್ರಾರಂಭಿಕ ಹಂತದಲ್ಲಿಯೇ ತಿಪಟೂರು ನಾಗರಿಕರು ಟ್ಯಾಂಕರ್ಗಳು ಹಾಗೂ ಸಿಕ್ಕ ಸಿಕ್ಕ ನೀರಿನ ಮೂಲಗಳಿಗೆ ಮೊರೆ ಹೋಗುತ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ತಿಪಟೂರಿನಲ್ಲಿ ನೀರಿಗೆ ದೊಡ್ಡ ಕೊರತೆ ಉಂಟಾಗಿ ಜನ ಅಧೋಸ್ಥಿತಿಗೆ ತಲುಪುವ ಸ್ಥಿತಿ ಎದುರಾಗುವ ಪರಿಸ್ಥಿತಿ ಹತ್ತಿರದಲ್ಲಿಯೇ ಇದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಯಮಾಡಿ ನಗರಸಭೆಯವರು ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಈಗಾಗಲೇ ನಗರಸಭೆ ವ್ಯಾಪ್ತಿಗೆ ಬರುವ ಬೋರ್ವೆಲ್ಗಳನ್ನು ಗುರುತಿಸಿ ಸರಿಪಡಿಸಿಕೊಂಡು ಮತ್ತು ರಿಪೇರಿ ಮಾಡಿಸಿ ರೆಡಿ ಮಾಡಿಕೊಳ್ಳಬೇಕಾಗಿ ಸಾರ್ವಜನಿಕರು ಮನವಿ. ಇಲ್ಲವಾದರೆ ಬೇಸಿಗೆಯಲ್ಲಿ ಸಾಂಕ್ರಾಮಿಕ ರೋಗ ಮತ್ತು ನೀರಿಗೆ ಕೊರತೆ ಉಂಟಾಗುವ ಸಂಭವವಿದೆ. ತಿಪಟೂರಿನ ನಗರಸಭೆ ಕಟ್ಟಡಗಳಲ್ಲಿ ಬೆಳಗ್ಗೆ 5ರಿಂದ ಸುಮಾರು 2-3 ಗಂಟೆಗಳ ಕಾಲ ಓವರ್ ಟ್ಯಾಂಕ್ ತುಂಬಿ ನೀರು ಹರಿದು ಮೀಟರ್ ಗಟ್ಟಲೆ ಹರಿದು ಹೋಗಿ ನೀರು ಸಾಕಷ್ಟು ಪೋಲಾಗುತ್ತಿತ್ತು. ಆದರೆ ಇಲ್ಲಿ ಯಾವುದೇ ನಗರಸಭೆಯ ಅಧಿಕಾರಿಗಳು ಇರಲಿಲ್ಲ. ರಾತ್ರಿ ಮೋಟಾರ್ ಆನ್ ಮಾಡಿ ಹೋಗಿದ್ದಾರೋ ಅಥವಾ ಬೆಳಗ್ಗೆ ಆನ್ ಮಾಡಿದ್ದಾರೋ ಗೊತ್ತಿಲ್ಲ. ದಯಮಾಡಿ ತಕ್ಷಣ ತಿಪಟೂರು ನಗರಕ್ಕೆ ನೀರನ್ನು ಒದಗಿಸುವ ನಗರಸಭೆಯೇ ಈ ರೀತಿ ಆದರೆ ಇನ್ನ ತಿಪಟೂರಿನ ಉಳಿದ ಸರ್ಕಾರಿ ಕಚೇರಿಗಳ ಕತೆ ಏನಾಗಿರಬೇಕು?
ತಿಪಟೂರಿನಾಗೆ ಬಹಳ ದಿನದಿಂದ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗೈತೆ. ಬಹುದಿನಗಳ ಕನಸು ತಿಪಟೂರಿಗೆ ಹೇಮಾವತಿ ನೀರು ಕುಡಿಯೋ ನೀರಿನ ಯೋಜನೆ ಆಗಿ 15-20 ವರ್ಷ ಆಗಿದೆ. ಆದರೆ ತಿಪಟೂರಿನ ಕುಡಿಯೋ ನೀರಿನ ಯೋಜನೆಗೆ ಈಚನೂರು ಕೆರೆ ಸೇರಿತೆ. ಕೆರೆಯಲ್ಲಿ ನೀರಿದ್ರೂ ಕೂಡ 15ರಿಂದ 20 ದಿನದಿಂದ ಹೇಮಾವತಿ ನೀರೇ ಬಿಡ್ತಾ ಇಲ್ಲ. ದಯಮಾಡಿ ಆ ಯೋಜನೆ ಕಾರ್ಯಗತ ಆಗಬೇಕು. ಇದ್ರ ಬಗ್ಗೆ ತಾಲೂಕು ಆಡಳಿತ, ತಾಲೂಕಿನ ಶಾಸಕರು ಹಾಗೂ ಜಿಲ್ಲಾಡಳಿತ ಮತ್ತು ಪುರಸಭೆಯವರು ನಗರಸಭೆ ಅಧ್ಯಕ್ಷರು, ಶಾಸಕರು ಹಾಗೂ ಜಿಲ್ಲಾಡಳಿತ ಮಾಡಿ ಈ ತಿಪಟೂರಿನ ಜನತೆಗೆ ಯಾಕೆಂತಂದ್ರೆ ಊರಿಗೆ ಬಂದವ್ರು ನೀರಿಗೆ ಬರಲಿಲ್ಲ ಅನ್ನಂಗೆ. ಅದರಿಂದ ಬೇಸಿಗೆ ಹತ್ರ ಬರ್ತಾ ಐತೆ. ಈಗಲೇ ನೀರಿನ ಪ್ರಾಬ್ಲಮ್ ಇರೋದ್ರಿಂದ ಬೇಸಿಗೆ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಅಭಾವ ಉಂಟಾಗಿ ಸಾಂಕ್ರಾಮಿಕ ರೋಗಗಳು, ಇನ್ನೂ ವಿವಿಧ ರೀತಿಯ ರೋಗಗಳು ಬಂದು ತಿಪಟೂರಿನ ಜನತೆ ತೀವ್ರ ಸಂಕಷ್ಟ ಎದುರಿಸಬೇಕಾಗುತ್ತೆ. ಅದರಿಂದ ನಮ್ಮ ದೇಶದಲ್ಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ನೀರಿನ ಆಕಾರ ಉಂಟಾಗಿತ್ತು ಮತ್ತು ಬೇರೆ ದೇಶಗಳಿಗೂ ಕೂಡ ನೀರಿಲ್ದೇ ಕೂಡ ದೇಶಗಳೇ ಸರ್ವನಾಶ ಆಗ್ತಾ ಇದ್ದಾವೆ. ಅಂಥ ಪರಿಸ್ಥಿತಿಯಲ್ಲಿ ಕುಡಿಯೋ ನೀರು ಐತೆ, ಅದನ್ನು ಸದುಪಯೋಗ ಪಡಿಸ್ಬೇಕು. ಮುಂಜಾಗ್ರತೆ ಕ್ರಮ ತಗೊಂಡು, ಸೂಕ್ತ ಕ್ರಮ ತಗೊಂಡು ಜನಗಳಿಗೆ ನೀರನ್ನು ಒದಗಿಸ್ತಾರೆ ಅಂತೇಳಿ. ಮತ್ತು ನಗರಸಭೆ ಇಲ್ಲಿ ಆಡಳಿತದ ಜೊತೆಗೆ ನಗರಸಭೆ ಆಯುಕ್ತರು ಅವರು ಕೂಡ ಮುಂಜಾಗ್ರತೆ ಕ್ರಮ ತಗೋಬೇಕು. ಈಚನೂರು ಕೆರೆ ನೀರು ಏನಿದೆ ಕುಡಿಯೋ ನೀರಿಗೆ, ಅದರ ಜೊತೆಗೆ ಈ ತಿಪಟೂರು ನಗರದ ಯಾವ ಯಾವ ಬಡಾವಣೆಗಳಿದ್ದಾವೆ, ವಾರ್ಡ್ಗಳಿದ್ದಾವೆ, ಅಲ್ಲಿ ಈಗಾಗಲೇ ಕೊರೆಸಿರ್ತಕ್ಕಂಥ ಬೋರ್ಗಳನ್ನು ಕೂಡ ರಿಪೇರಿ ಮಾಡಿಸ್ಕೊಂಡು ಅವನ್ನ ಅವರು ಕೂಡ ಅವ್ರ ಮೂಲಕನೂ ಕೂಡ ಕುಡಿಯೋ ನೀರನ್ನು ಜನತೆಗೆ ಕುಡಿಯೋ ನೀರನ್ನು ಕೊಡೋಂಥ ಸಮರ್ಪಕವಾಗಿರ್ತಕ್ಕಂಥ ಕಾರ್ಯ ಮಾಡಬೇಕು ಅಂತೇಳಿ ನಾನಾದರೂ ಮನವಿ ಮಾಡ್ತೀನಿ.
ದಯಮಾಡಿ ಕೂಡಲೇ ನಗರಸಭೆ ಆಯುಕ್ತ ವಿಶ್ವೇಶ್ವರಯ್ಯ ಬದರಗಡೆ ಅವರು ರಾತ್ರಿ ನಗರಸಭೆಯಲ್ಲಿ ಯಾರು ರಾತ್ರಿ ಪಾಳಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರು, ಅವರು ಏಕೆ ಮೋಟಾರ್ ಚಾಲನೆ ಮಾಡಿ ಸಿಂಟೆಕ್ಸ್ ಓವರ್ಫ್ಲೋ ಆಗುತ್ತಿದ್ದರೂ 3-4 ಗಂಟೆಗಳ ಕಾಲ ಆಫ್ ಮಾಡದೆ ಮೀಟರ್ ಗಟ್ಟಲೆ ನೀರನ್ನು ಹರಿಸಿ ಸಾಕಷ್ಟು ನೀರನ್ನು ಪೋಲು ಮಾಡಿದ್ದಾರೆ. ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.